ಬಂಧುಗಳು ನಮಸ್ಕಾರ, ನಾನು Shivanand Yadahalli, K R S party ರಾಜ್ಯ ಸಂಘಟನಾ ಕಾರ್ಯದರ್ಶಿ. ನನ್ನ ಜೊತೆಯಲ್ಲಿ ಹಮೀದ್ ಇನಾಮದಾರ್ ಇದ್ದಾರೆ. ನಾವು ಇವತ್ತು ವಿಜಯಪುರ ಜಿಲ್ಲೆಯ ಯಾವುದು ಮಹಾನಗರ ಪಾಲಿಕೆ ಅಂತಂದ್ರ ಘಟಕ ಒಂದರಲ್ಲಿ ಇದ್ದೀವಿ. ಇದು ಗಾಂಧಿ ಸರ್ಕಲ್ ಹತ್ರ ಬರುತ್ತೆ. ಇಲ್ಲಿ ಬರುವ ಒಂದಿಷ್ಟು ಪ್ರಮುಖ ಕಾರಣ ಅಂದ್ರೆ ಇಲ್ಲಿ ಜನನ ಮರಣ ಪ್ರಮಾಣ ಪತ್ರವನ್ನ ಕೊಡ್ಲಿಕ್ಕೆ ಕೊಡ್ಬೇಕಾದ್ರೆ ಏನಪ್ಪಾ ಅಂದ್ರೆ ಆ ಯಾರೋ ಯಾರೋ ಬಸು ಪೂಜಾರಿ, ರಾಜೇಶ್ವರಿ ಮತ್ತೆ ಜೋಶಿ ನಾಯ್ಕು ಈ ತರ ಒಂದಿಷ್ಟು ಜನ ಇದ್ದಾರೆ.
ಬಸ್ಸು ಪೂಜಾರಿ
ಇವ್ರು ಏನ್ ಮಾಡ್ತಾರಂದ್ರೆ ಇಲ್ಲಿ ಒಂದಿಷ್ಟು ಲೋಕಾಯುಕ್ತ ಒಳಗಡೆ ಅವರು ಸ್ನೇಹಿತರು ಇದ್ದಾರೆ, ಕೆಲಸ ಮಾಡ್ತಾರಂತೆ ಅವರು. ಹಾಗಾಗಿ ಏನಾದರೂ ನಮ್ಗೆ ದಕ್ಸ್ಕೊಂಡು ಹೋಗ್ತಾರೆ ಅನ್ನುವಂಥ ವಿಚಾರಕ್ಕೆ ಜನರಿಗೆ ತೊಂದರೆ ಮಾಡ್ತಾರೆ ಮತ್ತು ಜನರಿಂದ ಐದ್ ಸಾವಿರ ಹತ್ತು ಸಾವಿರ ಈಗೆಲ್ಲ ಉಚ್ತಾರೆ ಅನ್ನುವಂಥ ವಿಚಾರವನ್ನು ಕೇಳಿದ್ದೆ. ಆದ್ರೆ ಒಂದೊಂದು ಕಾಗದಪತ್ರ ಕೊಡ್ಬೇಕಾದ್ರೆ ಇವರು ಮುನ್ನೂರು ನಾಲ್ಕುನೂರು ಲಂಚವನ್ನು ತಗೊಳ್ತಾರೆ. ಆ ನಾಲ್ಕುನೂರು ಐನೂರು ತಗೊಳ್ಳೋಂಥ ಲಂಚವನ್ನ ಇಲ್ಲೊಂದು ಬೇಕರಿ ಅಂಗಡಿ ಐತಿ, ಆ ಬೇಕರಿ ಅಂಗಡಿಗೆ ಇವ್ರು ಹೋಗಿ ಅಲ್ಲಿ ಏನಪ್ಪಾ ಅಂದ್ರೆ ಫೋನ್ ಪೇ ಅನ್ನ ಮಾಡ್ತಾರೆ ಅನ್ನುವಂಥದ್ದು ನಮಗೆ ಮಾಹಿತಿ. ಹಾಗಾಗಿ ಆ ಆ ಬೇಕರಿ ಅಂಗಡಿಗೆ ನಾವು ಇವತ್ತು ಹೋಗ್ಬೇಕು ಮತ್ತೆ ಫೋನ್ ಪೇ ಏನಪ್ಪಾ ಅಂದ್ರೆ ಏನ್ ಮಾಡ್ಕೊತಾರೋ ಇಲ್ಲೋ ಕೇಳಬೇಕು ಅನ್ನುವಂಥ ವಿಚಾರ. ಇಲ್ಲಿ ಒಳಗಡೆ ಏನಾದ್ರೂ ಲಂಚ ತಗೊಂಡ್ರೆ ಅವ್ರಿಗೆ ತ್ರಾಸಾಗುತ್ತೆ, ಸಿಗಿ ಬೀಳ್ಬೋದು ಅಂತ ತಿಳ್ಕೊಂಡು ಹೇಳಿ ಬೇರೆ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ಅಂಗಡಿ ಇದೆ.
ಹೊಸ ಟೆಕ್ನಿಕ್ ಇದು,
ಹಾ, ಹೊಸ ಟೆಕ್ನಿಕ್ ನೌಕರ.
ಲಂಚ ಪಡೆಯೋದು ಅದೇ ಥರನಾಗಿ ಇಲ್ಲಿ ಗಾಂಧಿ ಚೌಕ್ ಪೊಲೀಸರು ಅದೇ ಥರ ಅಲ್ಲಿ ಎಲಿ ಅಂಗಡಿ ಒಳಗೂ ಅವರು ಗಾಡಿ ಹಿಡಿದಿದ್ದು ಏನದ ಅಲ್ಲಿಂದ ಫೋನ್ ಪೇ ಮಾಡಬೇಕು ಅಂದ್ರೆ ಅವ್ರು ತಗೊಳ್ಳೋದು ಏನು ಲೆಕ್ಕಪತ್ರ ಇಲ್ಲ, ಅದು ಯಾವುದು ಇದಕ್ಕೇ ಬರೋದಿಲ್ಲ.
ಹಾ ಹಾ ಎಲ್ಲಿ ಎಲ್ಲಿ ಅಂಗಡಿಯಾಗ ಮಾಡ್ತಾರಾ?
ಎಲಿ ಅಂಗಡಿ ಅಲ್ಲಿ ಪೊಲೀಸರು ಮಾಡ್ತಾರೆ.
ಸರಿ, ಆ ಈ ತರ ಇದೆ. ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಏನಂತಾರ ಬೇಕರಿ ಅಂಗಡಿ ಇದೆ. ಬೇಕರಿ ಅಂಗಡಿಯಲ್ಲಿ ಏನು ಇಲ್ಲಿ ಕೆಲಸ ಮಾಡುವಂತ ಬಹಳಷ್ಟು ಜನ ಫೋನ್ ಪೇ ಮಾಡಿಸ್ತಾರೆ ಅನ್ನುವಂಥ ವಿಚಾರ ಕೇಳಿದ್ದೆ. ಇವತ್ತು ನಾವು ಟ್ರಯಲ್ ಮಾಡಬೇಕು ಮತ್ತೆ ಅಲ್ಲಿ ಹೋದಾಗ ಯಶಸ್ಸು ಕಾರ್ಯಾಚರಣೆ ಯಶಸ್ವಿ ಆಗ್ಬೋದು, ಫೇಲ್ ಆಗ್ಬೋದು, ಗೊತ್ತಿಲ್ಲ. ಬಟ್ ಏನಪ್ಪಾ ಅಂದ್ರೆ ನಾವು ಇದನ್ನ ಒಂದಷ್ಟು ಮೈಲಿಗೆ ತರಬೇಕು ಅಂತ ಅನ್ನೋ ವಿಚಾರವನ್ನ ನಾವು ಅಮಿದು ನಾವು ಸೇರಿ ಮತ್ತೆ ನಮ್ಮ ಪಕ್ಷದ ಕಾರ್ಯಕರ್ತರು ಇದ್ದಾರೆ ಇಲ್ಲಿ ಅಂತ ಬರ್ತಿದ್ದಾರೆ. ಹಾಗಾಗಿ ಅದರ ಕಾರ್ಯಾಚರಣೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಅಪ್ಡೇಟ್ ಏನಪ್ಪ ಅಂದ್ರೆ ಮುಂದೆ ಹೇಳ್ತಾ ಹೋಗ್ತೀನಿ. ಆ ಇದು ಮಹಾನಗರ ಪಾಲಿಕೆ ಕ್ಯಾಮ್ರಾ ಈ ಕಡೆ ಆಗ್ತಾ ಇಲ್ಲ. ಹಾ, ಮಹಾನಗರ ಪಾಲಿಕೆ ವಿಜಯಪುರ ವಲಯ ಕಚೇರಿ ನಂಬರ್ ಒಂದು ಅಂತಿದೆ. ಹಾ ಸರಿ, ಬರ್ರಿ ಈ ಕಡೆ ಬರ್ರಿ. ಬೇಕರಿ ಹಾ ಇಲ್ಲಿ ಒಂದು ಇಲ್ಲಿ ಮಹಾನಗರ ಪಾಲಿಕೆ ಅಂತಿದೆ. ಈ ಮಹಾನಗರ ಪಾಲಿಕೆಯಿಂದ ಇಲ್ಲಿ ಬೇಕರಿ ಅಂಗಡಿಗಳನ್ನ ಫಿಕ್ಸ್ ಮಾಡಿದ್ದಾರೆ ಈ ರೂಟಿಗೆ. ಇದು ನಾವು ಗಾಂಧಿ ಸರ್ಕಲ್ ಹತ್ರ ಇದ್ದೀವಿ. ಗಾಂಧಿ ಸರ್ಕಲ್ ಏನು ಸಾಕಷ್ಟು ಜನ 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 ಇರ್ತಕ್ಕಂಥದ್ದು ನಮ್ಮ ವಿಜಯಪುರ ಜಿಲ್ಲೆ. ಆ ನೋಡ್ಬೋದು ನೀವೇನಪ್ಪ ಅಂದ್ರೆ ಆ ಇಲ್ಲಿ ಒಂದು ಬೇಕರಿ ಅಂಗಡಿ ಇದೆ. ಅಲ್ಲಿ ಅವ್ರಿಗೆ ಡೌಟ್ ಬಂದ್ರೆ ಅವ್ರು ತಗೊಳ್ಳಲ್ಲ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಹೀಗಾಗಿ ಏನಪ್ಪ ಅಂದ್ರೆ ನಾನು ಫೋನನ್ನು ಮತ್ತೆ ಸೈಲೆಂಟ್ ಇಷ್ಟೇ ಇಟ್ಕೊಂಡಿರ್ತೀನಿ. ಅವ್ರು ಅಮಿದವರು, ನೀವು ಅವ್ರಿಗೆ ಹೋಗಿ ಕೇಳ್ಬೇಕು. ಏನಂದ್ರೆ ಬಸ್ಸು ಪೂಜಾರಿ ಅನ್ನೋರು ಹೇಳಿದ್ದಾರೆ ಅಂತ ಹೇಳ್ರಿ, ನಾನು ಸೈಲೆಂಟ್ ಇರ್ತೀನಿ ಫೋನ್.
ಹ್ಞೂ
ಹಾಂ, ಬೇಕ್ರಿ ಆಚೆ ಕಡೆ ಆಚೆ ಕಡೆ
ಹ್ಞೂ ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲನಾ?
ನನ್ನ ದೋಸ್ತ್ ನೋಡಿ
ಇಲ್ಲ, ಏನಾಗಲ್ಲ.
ಇಲ್ಲಿ ಇವರು ಬಸ್ ಇದು ಕೊಡ್ತಾರಲ್ಲ ಸರ್ಟಿಫಿಕೇಟ್, ಇಲ್ಲಿ ಹೋಗಿ ರೊಕ್ಕ ಕೊಡು ಅಂತ ಹೇಳಿದ್ರಿ ಫೋನ್ ಪೇ ಮಾಡ್ಲಿಕ್ಕೆ. ಹಲೋ ಹಲೋ, ಅವರು ಇವ್ರು ಇಲ್ಲಿ ರೊಕ್ಕ ಕೊಟ್ಟು ಇದು ಮಾ ಫೋನ್ ಪೇ ಮಾಡ್ಲಿಕ್ಕೆ ಹೇಳಿದ್ರು.
ಬಸ್ಸು ಪೂಜಾ
ಆ ಹೊಸದ್ ನೋಂದಣಿ ಇವ್ರದ್ದು.
ಬಸ್ಸು ಪೂಜಾರಿ ಹೇಳಿದಂತೆ ಅದಕ್ಕ ಅದು ಮುಂದೆ
ಹಾ, ಮಾಲಕ್ರಿಲ್ರಿ? ಮತ್ತು ಅವ್ರು ಇಲ್ಲೇ ಕಳ್ಸಿದ್ರಲ್ಲ ಅವ್ರು ನಮಗೆ.
ಮಾಲಕ್.
ಅಲ್ಲಲ್ಲ, ಅದು ಯಾ ಯಾರಿಗೆ ಕೊಡ್ಬೇಕ್ರಿ ಅಲ್ಲಿ ರೊಕ್ಕ ಕೊಟ್ಟು ಬಾ ಇದನ್ನಂತ ಹೇಳಿ ಕಳ್ಸಿದ್ರು ನೋಡಿ.
ಹಾ, ಎಲ್ಲಿ ನಿಮ್ಗೆ ಎಲ್ಲಿ ಫೋನ್ ಪೇ ಫೋನ್ ಪೇ ಮಾಡೋದು ಇದೆ ಇಲ್ವಾ?
ಮಾಲಕ್ರ ಇಲ್ರಿ, ನಾವು ಕೆಲಸಗಾರ ಇದ್ದೇವ್ರಿ.
ಅಲ್ಲ,
ಅಲ್ಲಲ್ಲ, ನಿಮ್ಮ ಕೆಲ್ಸಗಾರ ಅದಿರಿ ಯಾರ ಅವ್ರು ಇಲ್ಲಿ ಹೋಗಿ ಕೊಡು ಅಂತ ಹೇಳಿದ್ರು, ಅದಕ್ಕೆ ಕೇಳಿದ್ರು.
ತೋರಿ, ಒನ್ ಫಿಫ್ಟಿ ಕೊಡ್ರಿ.
मोमबत्ती और टोपी एक दे दीजिए।
ಮಾಲ ಮಾಲಕರ ಎಲ್ಲಿ ಹೋದರೆ ಮಾಲಕರ ನಂಬರ್ ಕೊಡಲ್ಲ, ಸ್ವಲ್ಪ ಫೋನ್ ಹಚ್ಚೋಣ. ನಂಬರ್ ತೋರಿ, ಅದ್ರ ಫೋನ್ ಮಾಡು ಸರ್ ಹಿಂಗೆ ಹೇಳಿದಾರೆ ಅಂತ ಹೇಳೋಣ.
छोटा वाला पैकेट नहीं है मोमबत्ती?
ಸ್ವಲ್ಪ ನಂಬರ್ ಹೇಳಿ ಸರ್.
ನಂಬರ್ ಅಲ್ಲಿ ಇದೆ ನೋಡ್ರಿ, ತೋರಿ.
ಯಾವುದು
ಎಲ್ಲಿ ಗುರುಗಳ, ಎಲ್ಲಿದೆ ಗುರುಗಳೇ?
नंबर नहीं
ಮಾಲಕರ
ಹಾ ಹಾ ಹಾ
nine seven three nine ಹ್ಞೂ
Two eight
two eight
two eight six three six eight.
six three six
ಟೋಪಿ
ಬಾಯ್ ಕೇಳ. ಹಾ, ಹೇಳಿ ಬಾಯ್. ಸೌಂಡ್ ಹೊರಗಡೆ, ಸೌಂಡ್ ಹೊರಗಡೆ,
Switch off
sound ಹೊರಗಡ್ರಿ, ನಾನೇ ಮಾತಾಡ್ತೀನಿ. Hello
switch off
hello,
switch off ಐತ್ರಿ,
ಬೇರೆ ನಂಬರ್ ಇಸ್ಕೊಳ್ರಿ ಅವ್ರ ಕಡೆ. ಇವರೇ ನಿಮ್ಮ ಮಾಲಕರ ನಂಬರ್ ಕೊಡ್ರಿ, ಬೇರೆ ಯಾವ್ದಾದ್ರು ಸ್ವಿಚ್ ಆಫ್ ಇದೆಲ್ಲ ಚಾಲೋ ಇದೆ ನಂಬರ್ ಕೊಡ್ರಲ್ಲ, ಚಾಲೋ ಇದೆ ನಂಬರ್ ಕೊಡ್ರಿ ಒಂದು ಸ್ವಲ್ಪ.
ಸ್ವಿಚ್ ಆಫ್ ಐತ್ರಿ ಇದು, ಸ್ವಿಚ್ ಆಫ್ ಐತ್ರಿ.
ಹಾಂ, ಹೌದಾ?
ಅದೇ ನಂಬರ್ ರೀ, ಚಾಲೂ ರೀ, ಮತ್ತೊಂದು ಯಾವ್ದು ಇಲ್ಲ.
ಫೋನ್ ಪೇ ನಂಬರ್ ಇದೆ ಇದೆ ಇದೇ ಇದೆ ಅಲ್ಲ?
ಅಂದ್ರೆ ಅವರು ಮಧ್ಯಾಹ್ನ ಮಕ್ಕೋತಾರ.
ಇದನ್ನ ಅಲ್ಲ, ಇದು ಸ್ಟೇಟಸ್.
ಹಾಂ,
ಹಾ, ಏನಿಲ್ಲ ಅಂದ್ರೆ ಫೋನ್ ಪೇ ನಂಬರ್ ಇದೇ ಇತ್ತು, ಯಾವ್ದೈತೆ ಫೋನ್ ಪೇ ಮಾಡೋದು
ಮಕ್ಕೋತಾರಂತಾರ.
ಅಂದ್ರೆ ಬೇಕರಿ ಅವ್ರಿಗೆ ಅವರು ಬಸ್ಸು ಪೂಜಾರಿ ಅವರು ಹೇಳಿದ್ರಿ ಹೌದಾ? ರಾಜೇಶ್ವರಿ ಮೇಡಮ್ ಅವರು ಮತ್ತೆ ಜೋಶಿ ನಾಯ್ಕ್ ಅದಾರಲ್ಲ ಅವರು ದುಡ್ಡು ಒಂದ್ ಸ್ವಲ್ಪ ಮುನ್ನೂರು ರೂಪಾಯಿ ಕಳ್ಸಂದ್ರಿ ನಿಮ್ಗೆ ಹಾಕಂದ್ರು ಹಾಗೆ ಮಾಡೋಣ
ಫೋನ್ ಮಾಡಿ ಕೇಳಿ ಹಾಕ್ರಿ. ಆಮೇಲೆ ಸುಮ್ಮನೆ ಹಾಕ್ಬೇಡ್ರಿ.
ಇಲ್ಲ ಇಲ್ಲ, ಕೇಳಲಿಕ್ಕೆ ಇಲ್ಲ, ಅದನ್ನ ಫೋನ್ ಮಾಡಿದ್ರೆ ಬಂದೈತಲ್ಲ.
ಅಲ್ಲ
ಅದು ಸ್ವಿಚ್ ಆಫ್ ಮಂಕಂದಿದ್ದ ಸ್ವಿಚ್ ಆಫ್ ಮಾಡಿರ್ತಾರೆ.
ಹಾಂ ಹಾಂ ಹಾಂ,
ಆಮೇಲೆ ಆದ್ಮೇಲೆ ಆನ್ ಮಾಡಿ ಕೇಳಿ ಕೇಳಿ ಹಾಕ್ರಿ ಸರ್.
ಬರ್ರಿ, ಅದು ಅವ್ರಿಗೆ ಹೇಳೋಣ ಅಲ್ಲೇ.
ಕೇಳಿ ಹಾಕಂದ್ರೆ
ಇಲ್ಲ ಮತ್ತೆ ಯಾರಿಗಿದು ಮಾಡೋಣ ಅಂತ ಬರ್ರಿ.
ಮತ್ತೆ ಅವ್ರು ಹಾಕಿಲ್ಲ, ನಾ ಏನಕ್ಕೆ ಹಾಕಿಲ್ಲ ಅಂತ ನೀವು ಹೇಳ್ತೀರ.
ಹೌದು. ಈಗ ಮತ್ ಅಲ್ಲಿ ಅದು ಮತ್ತೆ ಬಸ್ಸು ಮತ್ತೆ ಕೊಡಮ್ಮ ಬೇಡ ಅಂದೆ ಬಸ್ಸು.
ನಮಗೆ ಗೊತ್ತಿಲ್ಲ ಸರ್, ನಿಮ್ಮ ಪರ್ಸ್ನಲ್ಲು. ಅವ್ರು ಕೇಳಿ ಹಾಕ್ರಿ, ನಮಗೆ ಏನಿಲ್ಲ.
ಅಲ್ಲ, ಮಾಲಕರಿಗೆ ಬಸ್ಸವ್ರ ಪರಿಚಯ ಅದನಿಲ್ಲ ಅಂದೆ, ಅವ ಹೇಳ್ತಾನ ಕೊಟ್ಟು.
ಅದು ಅವ್ರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ.
ಹೌದ್ರೆ ಸರಿ.
ಹಾ ಹಾ ನಮಸ್ಕಾರ. ಹಾ ಬಂಧುಗಳು ಏನಪ್ಪಾ ಅಂದ್ರ ಇದು ಏನಪ್ಪಾ ಅಂದ್ರ ಏನು ನಮಸ್ಕಾರ ನಮಸ್ಕಾರ. ಹಾ ಏನ್ ನಿಮ್ಮ ಹೆಸರು?
ಸಂತೋಷ್ ಜಾಧವ್.
ಸಂತೋಷ್ ಜಾದವ. ಜಾದವ್ ಒಳ್ಳೇದಲ್ಪ. ಏನು ಆಟೋ ಓಡಿಸ್ತೀರಾ?
ಹಾಂ.
ಹಾಂ ಒಳ್ಳೇದಲ್ಲಿ. ಇಲ್ಲೊಂದು ಸ್ಟಿಂಗ್ ಮಾಡ್ತಾ ಇದೀವಿ.
ಹಾಂ,
ಹ್ಮ್ ಆ ಬಂಧುಗಳು ಏನಪ್ಪಾ ಅಂದ್ರೆ ಇದು
ಗಾಂಧಿ ಚೌಕ
ಗಾಂಧಿ ಚೌಕು ನಿಮ್ಗೆ ತೋರಿಸ್ತೀನಿ. ಗಾಂಧಿ ಚೌಕು, ನಮ್ಮ ಗಾಂಧಿ ಚೌಕದಲ್ಲಿ ಇದು ಬೇಕರಿ ಅಂಗಡಿ. ಬೇಕರಿ ಅಂಗಡಿ ಮುಂದೆ ಏನು ಆ ದುಡ್ಡನ್ನ ಏನಪ್ಪ ಹಾಕೊಳ್ತಾರೆ ಅನ್ನುವಂಥದ್ದು ವಿಚಾರ. ಇದು ನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ನೌಕರರು ಇಲ್ಲಿ ಫೋನ್ ಪೇ ಮಾಡಿಸ್ತಾರೆ, ಫಿಕ್ಸ್ ಫೋನ್ ಪೇ ಮಾಡಿಸ್ತಾರೆ. ಈ ಫೋನ್ ಪೇ ಮಾಡಿಸಿ ಇವರು ದುಡ್ಡನ್ನ ತೆಗೆದುಕೊಳ್ತಾರೆ. ಆತ ಹೇಳ್ತಾನ, ನಮ್ಮ ಮಾಲಕರು ಕೇಳ್ಕೊಂಡು ಏನಪ್ಪಾ ಅಂದ್ರ ಒಂದ್ ಸ್ವಲ್ಪ ನೀವು ದುಡ್ಡು ಹಾಕ್ರಿ ಅಂತ ಹೇಳ್ತಾನೆ. ಅದ್ರ ಅರ್ಥ ಅಂದ್ರೆ ಇವ್ರು ದುಡ್ಡನ್ನ ಹಾಕೊಳ್ತಾರೆ ಅಂತ ಅರ್ಥ.
ನಂಬರ್ ಇದೆ ಹೇಳೇನು?
ಇದು ನಂಬರ್ ಏನಪ್ಪಾ ಅಂದ್ರೆ ಅವ್ರ number nine nine seven three nine two eight six three six eight ಅಂತ Number ಇದೆ.
Nine seven three nine eight six eight.
ಆ ನಂಬರ್ಗೆ ಏನಪ್ಪಾ ಅಂದ್ರ ಇವರು ಅವರು ಇದೆ ಅವರ ಫೋನ್ ಪೇ. ಸರಿ, ಇಲ್ಲ, ಇದು ಒಂದು ನಾವು ಬೇರೆ ಕಾರ್ಯಾಚರಣೆ ಬಂದಿವಿ, ಟ್ರಾಫಿಕ್ ಪೊಲೀಸ್ ಅಲ್ಲಿ ಬಂದಿಲ್ಲ, ಬೇರೆ ಕಾರ್ಯಾಚರಣೆ ಬಂದಿದ್ದೀವಿ. ಹಾಗಾಗಿ ಮಹಾನಗರ ಪಾಲಿಕೆಯ ಏನು ಜನ ಏನಪ್ಪಾ ಸರ್ಕಾರಿ ನೌಕರರು ದುಡ್ಡನ್ನ ತೆಗೆದುಕೊಂಡು ಏನಪ್ಪಾ ಅಂದ್ರೆ ಇಲ್ಲಿ ಆ ಬೇಕರಿಯಲ್ಲಿ ಏನಪ್ಪಾ ಅಂದ್ರೆ ಅವರು ಈ ತರ ದುಡ್ಡನ್ನು ಹಾಕ್ಸ್ಕೊಂಡು ಲಾಸ್ಟ್ಗೆ ಸಂಜೆ ಸಾಯಂಕಾಲ ಹೋಗುವಾಗ ಐದು ಹತ್ತು ಸಾವಿರ ತಗೊಂಡು ಹೋಗ್ತಾರೆ ಅಂತಂದು ವಿಚಾರ ನಮಗೆ ಬಂದಿತ್ತು.
ಮಹಾನಗರ ಪಾಲಿಕೆ
ಹೀಗಾಗಿ ನಾವು ಇಲ್ಲಿ ಬಂದಿದ್ದೀವಿ. ನಿಮಗೆ ನಾನು ತೋರಿಸ್ತೇನೆ ಏನಪ್ಪಾ ಅಂದ್ರೆ ಹೆವಿ ಜನ ಏನಪ್ಪಾ ಅಂದ್ರೆ ಇರ್ತಕ್ಕಂಥದ್ದು ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ. ಆ ಬಹುತೇಕವಾಗಿ ಆ ಇದು ಗಾಂಧಿ ಸರ್ಕಲ್. ಗಾಂಧಿ ಸರ್ಕಲ್ ಸಾಕಷ್ಟು ಏನಪ್ಪಾ ಅಂದ್ರ ಆ ಇದೊಂದು ಬೇಕರಿ ಅಂಗಡಿ ಇದೆ. ಬೇಕರಿ ಅಂಗಡಿಯನ್ನು ತೋರಿಸ್ತೀನಿ ನಿಮಗೆ. ಇದು ಗಾಂಧಿ ಸರ್ಕಲ್ ಬೇಕರಿ ಅಂಗಡಿ. ಬೇಕರಿ ಅಂಗಡಿ ಮುಂದ್ಗಡೆ ಏನಪ್ಪಾ ಅಂದ್ರ ಈ ತರ ಆಗುವಂತ ವಾತಾವರಣ. ಇದು ಮಹಾನಗರ ಪಾಲಿಕೆನೂ ಇಲ್ಲೇ ಇದೆ.
ಒಳಗೆ ಹೋಗಿ ಬರ್ರಲ್ಲ, ಅಲ್ಲಿ ಅಲ್ಲಿನೂ ಸ್ವಲ್ಪ ತೋರಿಸ್ತೀನಿ.
ಹಾ ಹೋಗೋಣ. ಹಾ ಹಾ ನಮಸ್ಕಾರ ನಮಸ್ಕಾರ. ಹಾ ಇದು ಬೇಕರಿ ಅಂಗಡಿಯಲ್ಲಿ ಇವರು ಮಾಡ್ತಾರೆ ತಂದೆ ಅನ್ನುವಂಥ ವಿಚಾರ. ಯಾಕೆ ಅಂದ್ರೆ ಜನಕ್ಕೆ ಲಂಚ ತಗೊಳಕ್ಕೆ ಇವರಿಗೆ ಬೇರೆ ಬೇರೆ ಹಾದಿಗಳನ್ನ ಹುಡುಕ್ತಿದ್ದಾರೆ ಅನ್ನುವಂಥ ವಿಚಾರ.
ಹಾಂ ಹಾಂ ಹೇಳಿ. ಹಾಂ,
ಇದು ಒಂದು ಹೊಸ ತರ ಮಾದರಿ. ಮತ್ತು ಸರ್ಕಾರಿ ಅಧಿಕಾರಿಗಳು ಇಂಥವೆಲ್ಲ ಟ್ರಿಕ್ಸ್ ಎಲ್ಲ ಬಳಸ್ಕೋಬೇಕು. ಮತ್ತೆ ನಮ್ಮ ಬಿಜಾಪುರದ ರೇಟ್ ಶಾಣೆ ಇದ್ದಾರೆ, ನೀವೆಲ್ಲ ಬೇರೆ ಕಡೆಯವರೆಲ್ಲ ಯಾಕೆ ಬಳಸಲ್ಲ ಅನ್ನುವಂಥ ವಿಚಾರ. ನೋಡಿ, ಇಷ್ಟೆಲ್ಲ ಎಲ್ಲ ಟ್ರಿಕ್ಸ್ ಅನ್ನ ಬಳಕೆ ಮಾಡ್ಕೊಳ್ತೀರಿ, ಹೌದಾ? ಅದು ಏನು ಯಾವ ತರಕ್ಕೆ ಇದು ಸರಿ ಅನ್ನುವಂಥ ವಿಚಾರ. ನಾನು ಏನಪ್ಪ ಅಂದ್ರೆ ಮಹಾನಗರ ಪಾಲಿಕೆ ವಿಜಯಪುರ ವಲಯ ಒಂದರಲ್ಲಿ ಇದ್ದೀನಿ. ವಲಯ ವ್ಯಾಪ್ತಿ ವಾರ್ಡುಗಳು ಅದಾವ. ವಾರ್ಡು ವಾರ್ಡಿನ ಮೆಂಬರ್ಗಳು ಒಂದು, ಹನ್ನೊಂದು, ಇಪ್ಪತ್ತೇಳು, ಮೂವತ್ತೊಂದು, ಮೂವತ್ತೆರಡು ಮೆಂಬರ್ಗಳು ದಯವಿಟ್ಟು ಗಮನಿಸ್ರಪ್ಪ, ಪುಣ್ಯ ಬರಲಿ, ಹೌದಾ? ಹ್ಮ್
ಆಮೇಲೆ ನಾನು ಅಲ್ಲೇ ಜನರು ಬಂದಿಟ್ಟು ಮಾತಾಡ್ತೀನಿ, ನೀವು ಅದಕ್ಕೆ ಇದನ್ನ.
ಹಾ ಹ್ಮ್ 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 ಇದನ್ನ ಹಾ ಇಲ್ಲಿ ಇದೆಯಲ್ಲ ಬೇಕಲ್ಲ.
ತಾವು ಏನು ಹೆಸರು ಏನು ಮರಣ ಏನು ತಗೊಳಿಕ್ ಬಂದಿರಿ?
ಹಾ
ಜನನ ಪ್ರಮಾಣ ಪತ್ರ.
ಜನನ ಪ್ರಮಾಣ ಪತ್ರ ತಗೊಳಿಕ್ ಬಂದಿರಿ. ಫಸ್ಟ್ ಫಸ್ಟ್ ಟೈಮ್ ಸಲ್ಲಿಸ್ತಾ ಇದ್ದೀರಿ?
ಹಾ, ಫಸ್ಟ್.
ಅಂದ್ರೆ ಏನಕ್ಕೆ ಇದಕ್ಕಿಂತ ಮುಂಚೆ ಏನಾರ ನಿಮ್ಗೆ
ಇನ್ನು ಇನ್ನೂ ಅರ್ಜಿ ಕೊಡತ್ತಾರ.
ಏನು?
ಇದನ್ನಾಗಿ ಏನಾಗಿದೆ ಅಂದ್ರೆ ಈಗ ಏನಾಗಿದ್ದೈತಿ, ಕೆಲವು ಟೈಮ್ ಇವ್ರು ಏನು ಮಾಡ್ತಾರೆ ಇಲ್ಲಿ, ಹೆಸರು ನೀವು ಶಿವಾನಂದ ಅಂತ ತಿಳ್ಕೊಂಡು ತಾವ ಸ್ವಲ್ಪ ಏನಾರ ಇದನ್ನ ಮಾಡಿ
ಇಲ್ಲ, ಅರ್ಜಿ ಕೊಡತ್ತಾರ ಅವ್ರು. ನಮಸ್ಕಾರ.
ಆರಾಮಲ್ಲ.
ಹಾ ಆರಾಮ್.
ಅದಕ್ಕೆ ಏನು ಮಾಡ್ತಾರೆ, ತಿದ್ದುಪಡಿ ಅಂತೇಳಿ ಎಕ್ಸ್ಟ್ರಾ ಚಾರ್ಜಸ್ ತಗೋತಾರೆ ಅಂತೇಳಿ ನಮ್ಗೆ ಇದನ್ನು ಬಂದಿತ್ತು, ಮಾಹಿತಿ ಬಂದಿತ್ತು.
ಹ್ಮ್ ಇದೇನು ಜನನ ಮರಣ ಪತ್ರ ತಗೊಂಡ? ಹ್ಮ್ ಹಾ
ನೀವು ಯಾವ ಇದರಿಂದ ಬಂದಿರಿ ಇಲ್ಲಿ?
ಹಾ ಒಂದೇ ನಿಮಿಷ, ಒಂದ್ ನಿಮಿಷ ಮಾತಾಡ್ತೀನಿ.
ನೀವು ಯಾವ ಇದರಿಂದ ಬಂದಿರಿ?
ಹಾ ಬ್ರದರ್, ಏನು ಆಪರೇಟರ್ ತಮ್ಮ ಹೆಸರೇನು ದಯವಿಟ್ಟು ತಿಳಿಸ್ಬೇಕು. ಭೀಮ್ರಾವ್ರ? ಭೀಮ್ರಾವ್ರ, ಯಾಕೆ ನೀವು ಏನಪ್ಪ ಅಂದ್ರೆ ಜನನ ಮರಣ ಪ್ರಮಾಣ ಪತ್ರ ಕೊಡುವುದನ್ನ ಇಂತಿಷ್ಟು ಅಮೌಂಟ್ ತಗೊಳ್ತಿದ್ರೆ ಯಾಕೆ ಇಲ್ಲಿ ಹಾಕಿಲ್ಲ? ಯಾರಾದ್ರೂ ಹಾಕ್ಬೇಡ ಹಾಕಿದ್ದೀರಾ?
ಹಾಕಿದ್ದೇವೆ ಸರ್.
ಹಾ, ಒಳ್ಳೆ ಗುಣ, ಒಳ್ಳೆ ಲಕ್ಷಣ. ಇಲ್ಲ ಅಮೌಂಟ್ ಹಾಕಿಲ್ಲಲ್ಲ? ಇಲ್ಲ, ಎಲ್ಲಿದೆ ಅಮೌಂಟ್? ಇದೆಯಾ?
ಅಲ್ಲಿ ಹದಿನೈದು ರೂಪಾಯಿ ಮಾತ್ರ.
ಓ ಸರಿ. ಹಾ, ಅದು ಹಾಕಿದ್ರೆ ಮೇಲೆ ಹಾಕಿದ್ರೆ ಸ್ವಲ್ಪ ತಳಗಾರ ಪರವಾಗಿಲ್ಲ. ಹಾ, ಹಾಕಿದ್ರೆ ಒಳ್ಳೇದಾಗ್ಲಿ. ಹಾ ಹಾ ಸರಿ.
ಜನರಿಗೆ ಗೊತ್ತಾಗ್ಬೇಕಲ್ಲ.
ಹಾ ಆಯ್ತು, ಹಾಕಿದ್ದಾರೆ. ಇದಿಷ್ಟು ಒಳ್ಳೆ ಬೆಳವಣಿಗೆ. ಹ್ಮ್ ಅದಕ್ಕೆ ನಾವು ಸ್ವಲ್ಪ ಕಾರ್ಯಾಚರಣೆ ಮಾಡ್ತಿದ್ದೀವಿ ಬೇರೆ ಕಡೆ. ಹ್ಞೂ, ಒಳ್ಳೇದಾಗ್ಲಿ, ನಮಸ್ಕಾರ.
ನೀವು ಎಲ್ಲಿ ತಗೊಂಡು ಬಂದಿರಿ?
ಹಾ ಹಾ ಮತ್ತೆ ಯಾರಿಗಾದ್ರೂ ಏನಾದ್ರು ಲಂಚ ತೊಳೆದು ರೊಕ್ಕ ತೊಳೆದು ಏನಾದ್ರು ಮಾಡಿದ್ರೆ ಹೇಳ್ಬೇಕು, ದಯವಿಟ್ಟು ತಿಳಿಸ್ರಿ, ಹೌದಾ?
ಬರ್ತೀರಿ. ಏನಾರ ತೊಂದರೆ
ಹ್ಞೂ ಇಲ್ಲ, ಆಯ್ತು, ಹದಿನೈದು ತೊಗೊಂಡ್ರೆ ಪರವಾಗಿಲ್ಲ, ಒಳ್ಳೇದು.
ಅಂದ್ರೆ ನಮಗೆ ಇದ್ರ ನೀವು ಏನು ರೂಲ್ ಏನೈತೆ ಅಂತ ಹೇಳಿದ್ರೆ, ಇವ್ರು ಏನು ಮಾಡ್ತಾರ, ನಿಮ್ಮ ಹೆಸರು ನೀವು ಶಿವಾನಂದ್ ಅಂತ ಹೇಳಿ ಕೊಟ್ಟಿರ್ತೀರಿ, ಎಸ್ ಎಚ್ ಹಾಕ್ತಾರ, ಈಗ ಹಾರಿಸಿ ಬಿಡ್ತಾರ.
ಆದರೆ ಹೆಚ್ಚಿಗೆ ಏನಾದ್ರು ಅಮೌಂಟ್ ತೊಗೊಂಡ್ರೆ ಮಾಡಿದ್ರೆ ತಿಳಿಸ್ಬೇಕು. ಹ್ಞೂ ಸರಿ. ಇಲ್ಲಿ ಡೇಟ್ ಒಂದು ತಾರೀಕು ತಿದ್ದಬೇಕಾದ್ರೂ ಐದು ಹತ್ತು ಸಾವಿರ ತೊಗೊಳ್ತಾರೆ.
ಕೇಳಿದ್ರೆ
ಒಂದು ಹೆಸರು
ಅಲ್ಲ, ಅದು ಏನೈತೆ
ಅವಾಗ ಏನು ಮಾಡ್ತಾರೆ,
ಚೇಂಜಸ್ ಮಾಡೋಕ್ಕೂ ಹತ್ತು
ಸರ,
ಮತ್ತೆ ತಿದ್ದುಪಡಿ ಮಾಡಂತ
ಸಾವಿರ ರೂಪಾಯಿ ತೊಗೊತಾರೆ ಅನ್ನುವಂಥದ್ದು
ನಾವು ನಾವು ಏನು ಫಾರ್ಮ್ನಲ್ಲಿ ಬರ್ದು ಕೊಡ್ತಿರಲ್ಲ, ಅವರು ಅದೇ ಟೈಪ್ ಮಾಡ್ತಾರೆ.
ಹೇಳ್ತಾರೆ. ಹಾಂ ಹಾಂ ಇಲ್ಲ, ಅದು ನಿಮಗೆ ತಪ್ಪು ಮಾಹಿತಿ ಬಂದಿದೆ.
ಇಲ್ಲ, ಹಾಕ್ತಾರೆ, ಮಾಡ್ತಾರೆ.
ಏನು ನೀವು ತಪ್ಪು ಮಾಡ್ತೀರಿ,
ಒಂದೊಂದ್ಸಲ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ತದೆ.
ಸ್ಪೆಲ್ಲಿಂಗ್ ಆ ಥರ ಮಿಸ್ಟೇಕ್ ಇಲ್ಲ, ಅದನ್ನು ತಿದ್ದುಪಡಿ ಮಾಡ್ಲಿಕ್ಕೆ ತಗೊಳ್ತಾರೆ.
ಅವರು ಪರ ನೀವು ಅದನ್ನು ನೋಡುವುದಿಲ್ಲ. ನೀವು ಏನನ್ಬೇಕು ಅದಕ್ಕೆ, ಆ ನೀವು ಸಲ್ಲಿಸಿರುವ ಫಾರ್ಮ್ ಕೊಟ್ರಂತ ಹೇಳಿದ್ರೆ ಅದು ನಿಮಗೆ ಗೊತ್ತಾಗಬೇಕು.
ಸರಿ, ಹಾಂ ಹೋಗೋಣ್ರಿ ಆದಷ್ಟು ಏನಪ್ಪ ಅಂದ್ರೆ. ಹಾಂ ಹಾಂ ಸರಿ, ಒಳ್ಳೇದೇ, ನಮಸ್ಕಾರ, ಒಳ್ಳೇದಾಗಲಿ.
ಅದ್ರ ಬಗ್ಗೆ ನೀವು ಗಮನಕ್ಕೆ ತಗೊಂಡು ನೀವು ಮುಂದೆ ಇದು ಮಾಡಿ.
ಇದು ಇದು
ಅದು ಬೇಕಂತೇಳಿ ಮ್ಯಾಗ ಆ ಥರ ಜನರಿಗೆ ಗೊತ್ತಾಗಬಾರ್ದು.
ಹಾಂ ಜನಕ್ಕೆ ಗೊತ್ತಾಗಬಾರ್ದು ಹೇಳಿ ಮ್ಯಾಗ ಹಾಕಿದ್ರೆ.
ಹ್ಞೂ
ನಮಸ್ಕಾರ. ಹಾಂ, ಜನರಿಗೆ ಗೊತ್ತಾಗಬಾರ್ದು ಅಂತ ಹೇಳಿ ಮ್ಯಾಗ ಹಾಕಿದಾರ.
ಹಾಂ.
ಹಾಂ, ಇದನ್ನ ಏನಪ್ಪ ಅಂದ್ರೆ ಜನ ಗಮನಿಸ್ಬೇಕೇನಪ್ಪ ಅಂದ್ರೆ, ಯಾಕೆಂದ್ರೆ ಸುಲಿಯುವ ಕೆಲಸವನ್ನ ಜಾಸ್ತಿ ಆಗ್ತಾ ಇದೆ. ಈ ಸುಲಿಯುವಂಥ ಕೆಲಸಗಳನ್ನ ನಿಲ್ಲಿಸದೆ ನಿಲ್ಲಿಸುವಂಥ ಕೆಲಸವನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ಯಾಕಂದ್ರೆ ಈಗಾಗಲೇ ಬಿಜೆಪಿ ಒಂದ್ ಕಡೆ ಏನಪ್ಪಾ ಅಂದ್ರ ಅದ ಆ ಧ್ವಜದ ಕುರಿತು ಸುಮ್ಮನೆ ಬುಗ್ಲೆ ಎಬ್ಸೋತ್ ತೋರ್ಕೊಂಡಿರೋದು, ಈ ಕಡೆ ಏನಪ್ಪಾ ಕಾಂಗ್ರೆಸ್ ಏನಪ್ಪಾ ಅಲ್ಪಸಂಖ್ಯಾತರು ಮತ್ತು ದಲಿತ ಮತಗಳನ್ನ ಸೆಳ್ಕೋತು ಬಡವ್ರನ್ನ ಮತ ಬಡವರಾಗಿರ್ರಿ, ನೀವು ಮಾತ್ರ ಜಗಾಡಿ ಮತ ಓಟ್ ಮತ್ತೆ ನಮ್ಗೆ ಹಾಕ್ಬೇಕು, ಕಾಂಗ್ರೆಸ್ ಗೆಲ್ಬೇಕು ಇಲ್ಲ ಬಿಜೆಪಿ ಗೆಲ್ಬೇಕು. ಈ ತರಕ್ಕೆ ಏನಪ್ಪಾ ಅಂದ್ರೆ ಒಂದಿಷ್ಟು ಆ, ಬಡವರ ಸಮಸ್ಯೆಗಳನ್ನ ಏನಿದೇವೆ ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ, ಹೋಗಲ್ಲ. ಆದ್ರೂ ಜನತೆ ಮತ್ತೆ ಅವರನ್ನ ಬೆಂಬಲಿಸ್ತೈತಿ. ಬಹಳ ನಮಗೆ ಖೇದಕರ ಸಂಗತಿ ಅಂತ ಅನಿಸ್ತೈತಿ. ಆ ಏನಪ್ಪಾ ಅಂದ್ರ ಈ ತರಕ್ಕೆ ವಾತಾವರಣ ಆಗೋದು ಒಂದಿಷ್ಟು ಏನು ನ್ಯಾಯಯುತವಲ್ಲ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಆ, ನಾನು ಮತ್ತೆ ನಮ್ಮ ಜೊತೆಲಿ ಏನಪ್ಪಾ ಅಂದ್ರ ಈ ಒಂದು ಕಾರ್ಯಾಚರಣೆಯಲ್ಲಿ ಏನಪ್ಪಾ ಅಂದ್ರ ಅಮಿತ್ ನಾಮದಾರ್ ಅವರು ಹಿರಿಯರು ಏನಪ್ಪಾ ಅಂದ್ರ ಅವರು ಬಹುತೇಕ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಈ ಹೋರಾಟ ಬದುಕಿನಲ್ಲಿ ಬಂದಂತರು, ಹೌದಾ? ಹೀಗಾಗಿ ಆ, ಒಂದಿಷ್ಟು ಒಳ್ಳೆ ಕೆಲಸವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾಡ್ತಾ ಇದೆ. ತಾವೆಲ್ಲ ತಮ್ಮೆಲ್ಲರ ಸಹಕಾರ ಇರ್ಲಿ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಮತ್ತೆ ನಾನು ಮುಂದಿನ ಲೈವ್ ಭೇಟಿ ಆಗ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶರಣು ಶರಣಾರ್ಥಿ, ನಮಸ್ಕಾರ.